Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಈ ಪ್ರಕರಣ ಇದೆಯಲ್ಲ, ಮಹತ್ವದ ದಾಖಲೆಗಳನ್ನು ಕಲೆ ಹಾಕಲಿಕ್ಕೆ ಎಸ್ ಐ ಟಿ ಮುಂದಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿಚಾರಣೆ ಮಾಡ್ತಾ ಮಾಡಲಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕರ್ತವ್ಯ ನಿರ್ವಹಿಸಿದಂಥ ಅಧಿಕಾರಿಗಳ ವಿಚಾರಣೆ, ಪಂಚಾಯಿತಿ ಅಧಿಕಾರಿಗಳ ಹೇಳಿಕೆಗಳನ್ನು ದಾಖಲಿಸ್ತಾ ಇದ್ದಾರೆ ಎಸ್ ಐ ಟಿ ಟೀಮ್. ಮತ್ತೊಂದು ಕಡೆ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಎಫ್ ಎಸ್ ಎಲ್ ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಪತ್ತೆಯಾದ ಮೂಳೆಗಳು ಮತ್ತು ಮಣ್ಣಿನ ಮಾದರಿಯ ಪರೀಕ್ಷೆಯ ವರದಿ ಎಸ್ ಐ ಟಿ ಅಧಿಕಾರಿಗಳ ಕೈಗೆ ಸೇರಬೇಕಾಗಿದೆ. ದೂರುದಾರ ಮತ್ತು ಸಾಕ್ಷಿಗಳ ವಿಚಾರಣೆಯನ್ನು ಎಸ್ ಐ ಟಿ ನಡೆಸ್ತಾ ಇದೆ. ಇವತ್ತು ಕೂಡ ಸಾಕ್ಷಿದಾರ, ದೂರುದಾರರು, ಇತರ ಸಾಕ್ಷಿಗಳನ್ನು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಈವರೆಗೆ ತನಿಖೆಯ ವರದಿಗಳನ್ನು ಕ್ರೋಢೀಕರಿಸುವತ್ತ ಎಸ್ ಐ ಟಿ ಮುಂದಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಎಸ್ ಐ ಟಿ ಶೋಧ ಕಾರ್ಯಾಚರಣೆಯನ್ನು ಮಾಡಿ ಪತ್ತೆ ಹಚ್ಚಿರುವಂಥ ಮೂಳೆಗಳು, ತಲೆಬುರುಡೆಗಳು ಮತ್ತಿತರ ಸಾಕ್ಷ್ಯಗಳೇನು ಸಿಕ್ಕಿದೆ ಮಣ್ಣಿನ ಮಾದರಿಯ ಸಹಿತ ಅದು ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ತಾಂತ್ರಿಕವಾಗಿ ಈ ಕೇಸನ್ನು ಬಹಳ ಗಂಭೀರವಾಗಿ ಆ ಆ್ಯಂಗಲ್ನಲ್ಲೂ ಕೂಡ ನೋಡಲಾಗ್ತಾ ಇದೆ. ಆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರದಲ್ಲಿ ಇದಕ್ಕೊಂದು ಸ್ಪಷ್ಟ ಚಿತ್ರಣ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ನೇತ್ರಾವತಿ ನದಿ ತೀರದಲ್ಲಿ ಹೂತಿಟ್ಟಿರುವ ಪ್ರಕರಣಗಳು, ಅಂದರೆ ಹೂತಿಟ್ಟಿರುವ ಶವಗಳು ಸಿಕ್ಕಿದ್ದಾವೆ, ಸಿಕ್ಕಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಎಸ್ ಐ ಟಿ ಇಲ್ಲಿವರೆಗೂ ಕೂಡ ಹಂಚಿಕೊಂಡಿಲ್ಲ. ಆದರೆ ಇಲ್ಲಿಯವರೆಗೂ ತನಿಖೆಯ ಇಡೀ ಪ್ರಗತಿ ಏನಿದೆ ಅದನ್ನೆಲ್ಲವನ್ನು ಕೂಡ ಒಂದು ಕ್ರೋಢೀಕರಿಸಿ ಒಂದು ರಿಪೋರ್ಟನ್ನು ರೆಡಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಎಸ್ ಐ ಟಿ ಮುಂದಾಗ್ತಾ ಇದೆ.